ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಕೆಸ್ವೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಮೊದಲ ಬಾರಿ ನಿರ್ದೇಶಕರಾಗಿ ಹಾಗೆ ಇತ್ತೀಚೆಗೆ ನಡೆದಂಥ ಡಿ ಸಿ ಸಿ ಬ್ಯಾಂಕ್ನ ಡೆಲಿಗೇಷನ್ ಅನ್ನು ಪಡೆದು ಡಿ ಸಿ ಸಿ ಬ್ಯಾಂಕ್ ಚುನಾವಣೆಗೆ ಸ್ಪರ್ಧಿಸಲು ಅಥವಾ ಮತ ಹಾಕಲು ಅವಕಾಶವನ್ನು ಪಡೆದಿರುವವರು, ಜೊತೆಗೆ ಕೆಸ್ವೆಯ ಏನು ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರಾಗಿಯೂ ಕೂಡ ಅತ್ಯಂತ ಯಶಸ್ವಿಯಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಶ್ರೀಮತಿ ರಶ್ಮಿ ರವೀಂದ್ರ ನಮ್ಮ ಜೊತೆ ಇದ್ದಾರೆ. ರಶ್ಮಿ ರವೀಂದ್ರ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಮೇಡಮ್, ಹೇಗಿದ್ದೀರಾ?
ಚೆನ್ನಾಗಿ.
ಆ ರಶ್ಮಿ ರವೀಂದ್ರ ಅವರೇ, ಆ ಮೊದಲನೇದಾಗಿ ಆ ಕೆಸ್ವೆ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಬಹುಶಃ ನಾಲ್ಕು ಮುಕ್ಕಾಲು ವರ್ಷಗಳ ಹಿಂದೆ ನೀವು ಆಯ್ಕೆ ಆಗ್ತೀರಾ ಎರಡ್ ಸಾವಿರದ ಇಪ್ಪತ್ತರ ಸಂದರ್ಭದಲ್ಲಿ. ಆ ಮೊದಲ ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಆಯ್ಕೆ ಆಗಿರುವಂಥದ್ದು ಹೇಗೆ ಅನಿಸ್ತಾ ಇದೆ?
ಮೊದಲನೇ ಬಾರಿಗೆ ನಾವು ರಾಜಕೀಯಕ್ಕೆ ಹೊಸ್ತು,
ಓಕೆ.
ಸ್ವಲ್ಪ ಟಫ್ ಅಂತ ಅನ್ನಿಸ್ತು.
ಹ್ಮ್.
ಆಮೇಲೆ ಎಲ್ಲ ಕಾರ್ಯಕರ್ತರು, ಪಾರ್ಟಿಯವರು ಎಲ್ಲ ಸಪೋರ್ಟ್ ತಗೊಂಡು ಯಶಸ್ವಿಯಾಗಿ ನಿಭಾಯಿಸ್ಕೊಂಡು ನಡ್ಸ್ಕೊಂಡು ಬಂದಿದ್ದೀವಿ.
ಓಕೆ, ಅಂದ್ರೆ ಈಗ ಮೊದಲ ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾದ ಇಲ್ಲೂ ಒಂದು ರೀತಿ ಆತಂಕ ಇರುತ್ತೆ ರಾಜಕೀಯ ಅಂತ ಬಂದಾಗ.
ಆತಂಕ, ಹೌದೌದು, ರಾಜಕೀಯ ಒತ್ತಡ ಸಿಕ್ಕಾಪಟ್ಟೆ ಇತ್ತು, ರಾಜಕೀಯ ಒತ್ತಡ ಸಿಕ್ಕಾಪಟ್ಟೆ ಇತ್ತು.
ಆ, ಯಾವ ರೀತಿಯಾಗಿತ್ತು ನಿಮಗೆ? ಹ್ಮ್.
ಅದನ್ನೆಲ್ಲ ನಿಭಾಯಿಸ್ಕೊಂಡು ಬರೋದು ಭಾಳ ಕಷ್ಟ ಅನ್ನಿಸ್ತು.
ಹ್ಮ್.
ಓ, ರಾಜಕೀಯನೇ ಬೇಡ ಅಂತ ಅನಿಸೋಷ್ಟು ಒತ್ತಡಗಳಿತ್ತು ಪಕ್ಷಾತೀತವಾಗಿ.
ಹ್ಮ್. ಎಸ್.
ಆಮೇಲೆ ಹಾಗೆ ನಾವು ಹೊಂದಾಣಿಕೆ ಮಾಡಿಕೊಂಡು ನಡ್ಸ್ಕೊಂಡು ಬಂದಿದ್ದೀವಿ ಚೆನ್ನಾಗಿ.
ಓಕೆ. ಓಕೆ, ಈಗ ಅದರ ಜೊತೆಯಲ್ಲಿ ಎರಡನೇ ಅವಧಿ ರಿಸರ್ವೇಷನ್ ಬಂದ ಸಂದರ್ಭದಲ್ಲಿ ನಿಮಗೆ ಅವಕಾಶ ಸಿಗತ್ತೆ. ನೀವು ಅಲ್ಲಿ ಜನರಲ್ ಬರುತ್ತೆ, ಸಾಮಾನ್ಯ ಕೆಟಗರಿ ಬಂದ ಸಂದರ್ಭದಲ್ಲಿ ಸ್ಪರ್ಧೆಯನ್ನು ಮಾಡ್ತೀರಾ. ಒಂದು ರೀತಿ ರೋಚಕತೆ ಇತ್ತು. ಆ ಒಂದು ಅಧ್ಯಕ್ಷ ಸಂದರ್ಭದಲ್ಲಿ ಉಂಟಾದಂತಹ ಒಂದು ಆ ರಾಜಕೀಯ ಮೇಲಾಟಗಳು ಹೇಗಿತ್ತು?
ನಿರೀಕ್ಷೆಗೂ ಮೀರಿ ನಮಗೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ತುಂಬ ಸಪೋರ್ಟ್ ಕೊಟ್ಟಿದ್ದಾರೆ.
ಹ್ಮ್. ಓಕೆ.
ಹಾಗೆ ಮಾಜಿ ಅಧ್ಯಕ್ಷರು ಆದ ಸುನೀತಾ ಅವರು ತುಂಬ ಸಪೋರ್ಟನ್ನು ಕೊಟ್ಟು, ಅಧ್ಯಕ್ಷರು ನೀವೇ ಆಗಬೇಕು, ಅದಕ್ಕೆ ನೀವೇ ಫಿಟ್ ಇದ್ದೀರಾ ಅಂತ ಹೇಳಿ, ಏನೇ ಯಾರೇ ಏನೇ ಒಂದು ಬೇಡಿಕೆಗಳನ್ನಿಟ್ಟರು ಅದನ್ನು ತಗೊಳ್ದೇನೆ ನನ್ನನ್ನೇ ಅಧ್ಯಕ್ಷರ ಸೀಟಲ್ಲಿ ಕೂರಿಸ್ಬೇಕು ಅನ್ನೋ ಹಠ ತೊಟ್ಟು ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ.
ಓಕೆ.
ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು ತಿಳಿಸ್ತೀನಿ.
ಓಕೆ, ಅದರ ಜೊತೆ ಅಧ್ಯಕ್ಷರಾದ ಸಂದರ್ಭದಲ್ಲಿ ಒಂದು ಪಂಚಾಯಿತಿಯ ಮೊದಲ ಪ್ರಜೆಯಾಗಿರ್ತಾರೆ. ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆಯುವಂಥ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ನಿಮ್ಮ ಒಂದು ಪ್ರಮುಖ ಪಾತ್ರ ವಹಿಸಬೇಕಾಗುತ್ತೆ. ಅಧ್ಯಕ್ಷರಾದ ನಂತರ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿ ನಡೀತಾ ಇದೆ?
ಅಲ್ಲಿ ರಾಜಕೀಯ ಸ್ವಲ್ಪ ಜಾಸ್ತಿನೇ ಇತ್ತು.
ಓಕೆ.
ಏನಂತ ಅಂದರೆ, ಒಬ್ಬ ವ್ಯಕ್ತಿ ಜಮೀನು ಒಳಗಡೆನೇ ಒತ್ತುವರಿ ಮಾಡಿರೋ ಜಾಗದಲ್ಲೇ ಲೇಔಟ್ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತು. ಅದರಿಂದೇ ಫೈಟ್ ನಾವು ತುಂಬ ಕೊಟ್ಟು ಅದು ಅವ್ರಿಗೆ ಆ ಜಾಗನ ಉಳಿಸ್ಕೊಟ್ವಿ.
ಓಕೆ.
ತುಂಬ ಈ ಥರ ಒತ್ತುವರಿಗಳ ವಿಚಾರದಲ್ಲಿ ತ ಭಾಳ ರಿಸ್ಕ್ ತಗೊಂಡು ಅವರಿಗೆ ಆ ಜಾಗನ ಬಿಡಿಸ್ಕೊಟ್ವಿ.
ಓಕೆ, ಅದರ ಜೊತೆಲಿ ಅಧ್ಯಕ್ಷ ಸಂದರ್ಭದಲ್ಲಿ ನೀವು ಮಾಡಿರುವಂಥ ಒಂದು ಪ್ರಮುಖ ಅಭಿವೃದ್ಧಿ ಕೆಲಸಗಳಾಗಿರ್ಬೋದು, ಆ ನಿಮ್ಮ ಅವಧಿಯಲ್ಲಿ ಕೆಸವೆ ಗ್ರಾಮ ಪಂಚಾಯತ್ ಅವಧಿಯಲ್ಲಿ ಕಳೆದ ಒಂದು ಎರಡು ವರ್ಷ ಎರಡು ತಿಂಗಳ ಅವಧಿಯಲ್ಲಿ ಆಗಿರುವಂಥ ಪ್ರಮುಖ ಕೆಲಸ ಕಾರ್ಯಗಳು.
ನಮಗೆ ನಮ್ಮ ಗ್ರಾಮ ಪಂಚಾಯತಿ ತುಂಬ ಚಿಕ್ಕ ಗ್ರಾಮ ಪಂಚಾಯತಿ, ಅನುದಾನಗಳು ತುಂಬ ಕಡಿಮೆ.
ಎಸ್
ಒಂದು ಹದಿನೈದು ಹದಿನೈದು ಲಕ್ಷ ಅನುದಾನ ಬರುತ್ತೆ.
ಹ್ಮ್
ಅದರಲ್ಲೂ ಡಿವಿ ಡಿವೈಡ್ ಮಾಡ್ಕೊಂಡು ಕೆಲಸ ಮಾಡ್ತೀವಿ.
ಓಕೆ ಹ್ಮ್
ಅದರಲ್ಲೇ ಅಚ್ಚುಕಟ್ಟಾಗಿ ಕುಡಿಯೋ ನೀರಿಂದು ಮತ್ತು ಬಸ್ ಸ್ಟ್ಯಾಂಡ್ಗಳು ಎಲ್ಲ ಕೆಲಸಗಳನ್ನು ಮಾಡಿದ್ದೀವಿ.
ಹ್ಮ್
ಸ್ಕೂಲಿಗೆ ಸಂಬಂಧಪಟ್ಟಂಗೆ ಕುಡಿಯೋ ನೀರಿನ ಸೌಲಭ್ಯಗಳು. ನಾವು ಎನ್ ಆರ್ ಐ ಜಿಲಿ ಜಾಸ್ತಿ ಒತ್ತು ಕೊಟ್ಟು ಮಾಡ್ತಾಯಿದ್ದೀನಿ.
N R G work okay
ಹಾಂ, N R G work ನಮ್ಮ ಕೆಳಕುಳಿ ಗ್ರಾಮದಲ್ಲಿ ಜಾಸ್ತಿ ಒತ್ತು ಕೊಟ್ಟು ಮಾಡ್ತಿದ್ದೀವಿ. ಅಂದರೆ ನಮಗೆ ಅಮೌಂಟು ಫಿಫ್ಟೀನ್ ಫೈನಾನ್ಸಲ್ಲಿ ಅಮೌಂಟ್ ಕಡಿಮೆ ಬರೋದ್ರಿಂದ ಎನ್ ಆರ್ ಐ ಜಿಲಿ ಜಾಸ್ತಿ ಅಮೌಂಟ್ ಸಿಗತ್ತೆ.
ಹ್ಮ್
ಆದ್ದರಿಂದ ನಾವು ಎಲ್ಲ ಚರ ಆಲ್ಮೋಸ್ಟು ನಮ್ಮ ಗ್ರಾಮದಲ್ಲಿ ಎಲ್ಲ ಕ ಚರಂಡಿಗಳ ವ್ಯವಸ್ಥೆ ಕ್ಲಿಯರ್ ಇದೆ, ಅದನ್ನು ಮಾಡಿದ್ದೀವಿ.
ಓಕೆ ಯಾಕಂದರೆ ನಿಮ್ಮ ಒಂದು ಕೆಸವೆ ಪಂಚಾಯತಿ ಅಂತ ಬಂದಾಗ ಆ ಕೆಸವೆ ಪಂಚಾಯತಿ ವ್ಯಾಪ್ತಿಗೆ ಪಂಚಾಯತಿಗೆ ಅನುದಾನ ಸ್ವಲ್ಪ ಕಡಿಮೆ ಕಾರಣ ಅಲ್ಲಿಗೆ ಯಾವುದೇ ಬೇರೆ ಮೂಲಗಳಿಂದ ಆದಾಯ ಬರ್ತಾ ಇಲ್ಲ, ಆ, ಅದೆಷ್ಟು ಹಿನ್ನಡೆ ಆಗ್ತಾ ಇದೆ?
ಬರ್ ನಮಗೆ ಹಲ್ಲಿದ್ದಾಗ ಕಡಲೆ ಇಲ್ಲ, ಕಡಲೆ ಇದ್ದಾಗ ಹಲ್ಲಿಲ್ಲ ಅನ್ನೋ ಪರಿಸ್ಥಿತಿ ನಮ್ಮದು.
ಅಷ್ಟೇ.
ನಮ್ಮ ಜೀವರಾಜಣ್ಣ ಇದ್ದಿದ್ರೆ ತುಂಬ ಕೆಲಸಗಳು ಮಾಡಬೇಕು ನಮ್ಮ ನಿರೀಕ್ಷೆ ಇದ್ದಿದ್ದೆ ರಸ್ತೆಗಳು ರಸ್ತೆಗಳು ಮಾಡಿಸ್ಬೇಕು.
ಓಕೆ.
ನಮ್ಮ ಗ್ರಾಮದಲ್ಲಿ ರಸ್ತೆಗಳೇ ಇಲ್ಲ ಎಲ್ಲೂ. ರಸ್ತೆಗಳು ಮಾಡಬೇಕು ಅನ್ನೋ ನಿರೀಕ್ಷೆ ತುಂಬ ಇತ್ತು. ಅದರಲ್ಲೂ ನಾವು ಸ್ಟಾ ಈಗ ಒಂದು ಟೂ ಇಯರ್ಸ್ ಬ್ಯಾಕಲ್ಲಿ ಕುಡಿಯೋ ನೀರಿಗೆ ಸಿದ್ರಮಠ ತುಂಬ ಪ್ರಾಬ್ಲಮ್ ಆಗಿತ್ತು.
ಹ್ಞೂ
ಆವಾಗ ನಾವು ದಿನೇಶ್ ಅಣ್ಣಂಗೆ ರಿಕ್ವೆಸ್ಟ್ ಮಾಡಿಕೊಂಡು, ಅವರು ಈ ಸಂದರ್ಭದಲ್ಲಿ ಅವರು ರಾಜಕೀಯ ಕಾರ್ಯದರ್ಶಿಯಾಗಿ ನಮ್ಮದೇ ಸರ್ಕಾರ ಇತ್ತು, ಜೀವರಾಜಣ್ಣ ರಾಜಕೀಯ ಕಾರ್ಯದರ್ಶಿ ಆದ ಸಂದರ್ಭದಲ್ಲಿ ದಿನೇಶ್ ಅಣ್ಣ ಮುಖಾಂತರ ಒಂದು ಜಿಲ್ಲಾ ಪಂಚಾಯಿತಿಯಿಂದ ನಮಗೆ ಒಂದು ಬೋರ್ವೆಲ್ ಹೊಡೆಸ್ಕೊಡ್ತಾರೆ, ಒಂದು ಎರಡು ಲಕ್ಷ ಅಮೌಂಟ್ ಇಟ್ಬಿಟ್ಟು.
ಜೀವರಾಜವರು. ಹ್ಞೂ
ಅದು ನಮಗೆ ಅದೊಂದು ಬೆನಿಫಿಟ್ ತುಂಬ ಆಯ್ತದು.
ಹ್ಞೂ ಓಕೆ.
ಹ್ಞೂ.
ಹಾಂ, ಅದರ ಜೊತೆಯಲ್ಲಿ ಆ ಮುಂದೆ ಇನ್ನೂ ಕೂಡ ಮೂರು ತಿಂಗಳ ಅವಧಿ ನಿಮಗಿರುವಂಥದ್ದು ಅಧ್ಯಕ್ಷರಾಗಿ, ಆ, ಈ ಒಂದು ಅವಧಿಯಲ್ಲಿ ಏನು ಕೆಲಸ ಕಾರ್ಯಗಳನ್ನ ಮಾಡಬೇಕು ಅಂದ್ಕೊಂಡಿದ್ದೀರಾ?
ಅದೇ ಇದು ಇನ್ನು ನಮಗೆ ಏನೀಗ ಆ್ಯಕ್ಷನ್ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಅದನ್ನು ಆದಷ್ಟು ಅಮೌಂಟ್ ರಿಲೀಸ್ ಆದರೆ ಅದೆಷ್ಟು ವರ್ಕುಗಳನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಬೇಕು.
ಹ್ಞೂ ಹ್ಞೂ ಹ್ಞೂ
ಎನ್ ಆರ್ ಐ ಜಿಲಿ ಇನ್ನೊಂದಿಷ್ಟು ಕೆರೆಗಳು ಅದೆಲ್ಲ ಅಭಿವೃದ್ಧಿ ಕೆಲಸಗಳಿವೆ, ಅವೆಲ್ಲ ಮಾಡ್ಕೊಬೇಕು ನಾವು ಅನ್ನೋ ನಿರೀಕ್ಷೆ ಇದೆ. ಮತ್ತು ಬೇರೆ ಯಾವುದು ಅನುದಾನಗಳು ಇಲ್ಲದೆ ಇರೋದ್ರಿಂದ ಇದ್ದ ಅನುದಾನದಲ್ಲಿ ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂಡು ಹೋಗಬೇಕು ಅನ್ನೋ ಒಂದು ಕಾನ್ಸೆಪ್ಟ್.
ಹ್ಞೂ ಓಕೆ. ಹಾಂ, ಅದರ ಜೊತೆಯಲ್ಲಿ ಒಂದು ಪಂಚಾಯಿತಿ ಅಂತ ಬಂದಾಗ ಅಲ್ಲಿ ಹಲವಾರು ಸಮಸ್ಯೆಗಳು ಇದ್ದೇ ಇರುತ್ತೆ, ಬೇರೆ ಬೇರೆ ರೀತಿ ಸಣ್ಣ ಪುಟ್ಟ ಸಮಸ್ಯೆಗಳು ಕೂಡ ಇದ್ದೇ ಇರುತ್ತೆ. ಹಾಗೆ ಆ ಕೆಸವೆ ಪಂಚಾಯಿತಿಯಲ್ಲಿರುವಂಥ ಪ್ರಮುಖ ಸಮಸ್ಯೆ ಏನು?
ಕೆಸವೆ ಗ್ರಾಮ ಪಂಚಾಯತಿಲಿ ಕಸ ವಿಲೇವಾರಿ ಘಟಕ ತುಂಬ ಪ್ರಾ ಸಮಸ್ಯೆ ಇರುವಂಥದ್ದು ನಮಗೆ ಮೈನ್ ಅದು.
ಹ್ಞೂ
ಮತ್ತು ಲೇಔಟ್ ಮ ಏನಂದರೆ ಮನೆ ಬೇಕು, ನಿವೇಶನ ಕೇಳ್ತಾರೆ. ನಿವೇಶನ ಹಂಚಿಕೆ ಮಾಡಲಿಕ್ಕೆ ನಮ್ಮಲ್ಲಿ ನಿವೇಶನ ಇಲ್ಲ.
ಓಕೆ.
ಇದ್ದ ನಿವೇಶನಕ್ಕೆ ಯಾರೂ ಬರ್ತಾ ಇಲ್ಲ, ಮೂಲೆ ಅಂದ್ಬಿಟ್ಟು ಯಾರೂ ಬರ್ತಾ ಇಲ್ಲ, ನಿವೇಶನದ ಕೊರತೆ.
ಹ್ಞೂ
ಅದು ಬಿಟ್ಟರೆ ಕಸ ವಿಲೇವಾರಿ ಘಟಕ ಕಸ ಎಲ್ಲ ಸ್ಟಾಕ್ ಮಾಡ್ತಾರೆ, ಸ್ವಚ್ಛತೆ ಮಾಡಬೇಕು ಅಂತ ಹೇಳ್ತಾರೆ. ಬಟ್ ನಮಗೆ ಏನು ಗ್ರಾಮ ಪಂಚಾಯಿತಿ ಮೇಲೆ ಬರೆ ಹಾಕ್ತಾರೆ ಅಷ್ಟೇ.
ಹ್ಞೂ
ಆದರೆ ಸರ್ಕಾರನೇ ನಮಗೆ ಒಂದು ಜಾಗ ತೋರಿಸ್ಬಿಟ್ಟು ಅಲ್ಲಿ ಘಟಕ ಮಾಡಿ ಅಂತ ಕೊಟ್ಬಿಟ್ರೆ ನಾವು ಅಚ್ಚುಕಟ್ಟಾಗಿ ಅಲ್ಲಿ ಘಟಕ ಮಾಡಿಕೊಂಡು ಕಸ ಅಲ್ಲಿ ಹಾಕಿ ಸ್ವಚ್ಛತೆಯನ್ನು ಕಾಪಾಡ್ಕೊಬೋದು. ಆದರೆ ನಮಗೆ ಅಂಥ ಜಾಗದ ಕೊರತೆ ಇರೋದ್ರಿಂದ ನಾವು ಪಂಚಾಯಿತಿಯಲ್ಲೇ ಸ್ವಲ್ಪ ಅಮೌಂಟ್ ಹಾಕಿಬಿಟ್ಟು ಪಂಚಾಯಿತಿ ಪಕ್ಕದಲ್ಲೇ ಶೆಡ್ ಮಾಡಿಕೊಂಡು ಅಲ್ಲಿ ಹಾಕ್ತಾ ಇದ್ದೀವಿ. ಅದು ಅದೇ ಒಂದು ದೊಡ್ಡ ಪ್ರಾಬ್ಲಮ್ ನಮಗೆ. ಮತ್ತು ಸಾಧಾರಣ ಕುಡಿಯೋ ನೀರಿಂದಲೇ ಕ್ಲಿಯರ್ ಇದೆ.
ಓಕೆ. ಅದರ ಜೊತೆ ಈಗ ಒಂದು ಸಮಸ್ಯೆ ಹೆಚ್ಚಾಗಿ ಕಂಡುಬರ್ತದೆ, ರಸ್ತೆಗಳ ಸಮಸ್ಯೆ ಕೂಡ ಎಲ್ಲ ಕಡೆ ಹೇರಳವಾಗಿರುವಂಥದ್ದು. ಆ ನಿಮ್ಮ ಒಂದು ಕೆಸವೆ ಪಂಚಾಯತಿ ವ್ಯಾಪ್ತಿಯಲ್ಲಿ ರಸ್ತೆ ಸಮಸ್ಯೆಗಳು ಯಾವ ರೀತಿ ಕಾಣ್ಬರ್ತದೆ?
ನಮ್ಮ ಕೆಳಕುಳಿ ಗ್ರಾಮದಲ್ಲಿ ರಸ್ತೆಗಳೇ ಇಲ್ಲ. ರಸ್ತೆಗಳು ಜನ ನಿರೀಕ್ಷೆ ಏನು ಮಾಡ್ತಾರೆ, ನಾವು ಗ್ರಾಮ ಪಂಚಾಯತಿಯಿಂದ ಆರ್ ಸಿ ಕಳಿಸಿರ್ತೇವೆ, ಇವರು ಗ್ರಾಮ ಪಂಚಾಯತಿಯಿಂದ ಮಾಡಬೇಕು ಅನ್ನೋ ಅವ್ರ ನಿರೀಕ್ಷೆ ಇರುತ್ತೆ. ಕೆಲವರಿಗೆ ಏನಾಗುತ್ತೆ ಅಂದರೆ ಗೊತ್ತಿರಲ್ಲ, ಅಂದರೆ ಪಂಚಾಯತಿಲಿ ಅನುದಾನ ಏನು ಬರುತ್ತೆ, ಇವ್ರು ಯಾಕೆ ಮಾಡ್ತಾ ಇಲ್ಲ ಅಂದ್ರೆ ಅನುದಾನ ಬರುತ್ತೆ, ಅವ್ರ ನಿರೀಕ್ಷೆ ಅಂದರೆ ಅನುದಾನ ಬರುತ್ತೆ, ಇವ್ರು ಕೆಲಸ ಮಾಡ್ತಾ ಇಲ್ಲ ಅನ್ನೋ ಒಂದು ಜನಗಳಿಗೊಂದು ಇರುತ್ತೆ.
ಹ್ಮ್ ಹ್ಮ್
ಆದರೆ ನಮಗೆ ಗ್ರಾಮ ಪಂಚಾಯತಿಲಿ ಅನುದಾನ ಹದಿನೈದು ಲಕ್ಷ ಇರೋದ್ರಿಂದ ಅದರಲ್ಲೂ ಮೂರು ಲಕ್ಷ ನಾವು ಇಟ್ಕೊಬೇಕು ಪಂಚಾಯತಿ ಖರ್ಚು ವೆಚ್ಚಕ್ಕೆ.
ಹ್ಮ್
ಆ ಹನ್ನೆರಡು ಲಕ್ಷದಲ್ಲಿ ಡಿವೈಡ್ ಆಗುತ್ತೆ ಐದು ಜನ ಮೆಂಬರ್ಸಿಗೆ. ಅವಾಗ ರಸ್ತೆ ಅಭಿವೃದ್ಧಿ ಮಾಡೋಕ್ಕಾಗಲ್ಲ, ನಮಗೆ ಸರ್ಕಾರ ಇಲ್ಲ. ಸರ್ಕಾರ ಇದ್ದಿದ್ರೆ ನಾವೆಲ್ಲ ರಸ್ತೆಗಳನ್ನ ಆಲ್ಮೋಸ್ಟ್ ಕ್ಲಿಯರ್ ಮಾಡ್ತಿದ್ವಿ. ಹಾಗಾಗಿ ನಮಗೆ ಮೈನ್ ರಸ್ತೆಗಳದ್ದೇ ಸಮಸ್ಯೆ, ಎಲ್ಲ ಕೇಳೋದು ರಸ್ತೆಗಳನ್ನೇ, ರಸ್ತೆಗಳದ್ದೇ ಪ್ರಾಬ್ಲಮ್.
ಓಕೆ. ಅದರ ಜೊತೆಯಲ್ಲಿ ರಶ್ಮಿ ರವೀಂದ್ರ ಅವರೇ, ಈಗ ಮತ್ತೊಮ್ಮೆ ಚುನಾವಣೆ ಬರ್ತಾ ಇದೆ. ಇನ್ನೇನು ಎರಡು ಮೂರು ತಿಂಗಳು ಡಿಸೆಂಬರ್ ತಿಂಗಳಲ್ಲಿ ಬಹುತೇಕ ಚುನಾವಣೆ ಬರುವ ಸಾಧ್ಯತೆ ಇದೆ. ಆ ಕೆಸವೆ ಪಂಚಾಯತಿ ಮತ್ತೊಮ್ಮೆ bjp ಬೆಂಬಲಿತ ಬೋರ್ಡ್ ಬರುವ ಸಾಧ್ಯತೆ ಇದೆಯಾ?
Hundred percent sir, hundred percent ನಾವು ಪಕ್ಷದ ಪರವಾಗಿ ಕೆಲಸ ಮಾಡಿದ್ದೀವಿ.
ಹ್ಮ್
ಒಂದು ಜನ ಏನು ನಿರೀಕ್ಷೆ ಮಾಡ್ತಾರಂದರೆ, ಇಲ್ಲೇ ಚಿಹ್ನೆ ಇಲ್ಲದೆ ಇದ್ರೂ ಪಕ್ಷದ ಪರವಾಗಿ ನಾವು ತುಂಬ ಕೆಲಸ ಮಾಡಿದ್ವಿ, ಪಕ್ಷ ಬಿಟ್ಟು ಕೆಲಸ ಮಾಡಿದ್ದೀವಿ. ಕಾಂಗ್ರೆಸ್ bjp ಏನು ನೋಡ್ದೇನೆ ನಮ್ಮ ಕೆಳಕುಡಿ ಹಾಗೂ ಕೆಸವೆ ಗ್ರಾಮದಲ್ಲಿ ತುಂಬ ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಂಡು ಬಂದೀನಿ. ಯಾರು ಆಮೇಲೆ ಇನ್ನು ಲೇಡೀಸ್ ಅಂತ ಕೆಲವೊಂದಿಷ್ಟು ಅಡ್ಡ ಹಾಕ್ಬಿಟ್ಟು ಬೈಯೋದು ಇಂಥದ್ದೆಲ್ಲ ಮಾಡ್ತಾರೆ. ಆದರೆ ನಮ್ಮ ಕೆಳಕುಳಿಲಿ ಹಾಗೂ ಕೆಸವೆಲಿ ಯಾರೊಬ್ಬರು ಸಹ ನೀವೇನಕ್ಕಿಂತ ಕೆಲಸ ಮಾಡಿಲ್ಲ ಅಂತ ಪ್ರಶ್ನೆ ಮಾಡಿದವರಿಲ್ಲ.
ಹ್ಮ್
ಹಾಗಾಗಿ ನಾನು ಕೆಳಕುಳಿ ಹಾಗೂ ಕೆಸವೆ ಗ್ರಾಮಸ್ಥರಿಗೆ ನಾನು ಧನ್ಯವಾದಗಳನ್ನು ತಿಳ್ಸೋಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಕಾರ್ಯಕರ್ತರಿದ್ದಾರೆ, ನಾನು ಗೆದ್ದು ನಾಲ್ಕು ವರ್ಷ ಈ ಒಂಬತ್ತು ತಿಂಗಳಲ್ಲಿ ಅವರು ಯಾವತ್ತೂ ನನ್ನ ಕೈ ಬಿಟ್ಟಿಲ್ಲ. ನಮ್ಮ ಮನೆಯವ್ರ ಸುಪ್ ಯಜಮಾನ್ರು ಸಪೋರ್ಟ್ ತುಂಬ ಕೊಟ್ಟಿದ್ದಾರೆ, ಬ್ಯಾಕ್ ಸಪೋರ್ಟಾಗಿ ಅಪ್ಪ ಅಮ್ಮ ಎಲ್ಲ ಸಪೋರ್ಟ್ ಕೊಟ್ಟಿದ್ದಾರೆ.
ಹ್ಮ್
ಅದ್ರ ಜೊತೆಗೆ ಕಾರ್ಯಕರ್ತರು ಯಾವತ್ತೂ ನಾನು ಬಿಟ್ಕೊಟ್ಟಿಲ್ಲ.
ಓಕೆ.
ಇಲ್ಲಿ ಲೋಕಲ್ ಲೀಡರ್ಸು ಅಷ್ಟೇ
ಹ್ಮ್ ಅದರ ಜೊತೆಯಲ್ಲಿ ಈಗ ಮತ್ತೊಮ್ಮೆ ನಿಮಗೀಗ ಮೊದಲ ಬಾರಿ ಗೆದ್ದಾಗಲೇ ಅಧ್ಯಕ್ಷರಾಗಿದ್ದೀರಾ, ಈಗ ಎರಡನೇ ಬಾರಿ ಚುನಾವಣೆಗೆ ರಶ್ಮಿ ರವೀಂದ್ರ ಅವರು ಸ್ಪರ್ಧೆ ಮಾಡ್ತಾರಾ? ಎರಡನೇ ಬಾರಿ ಸದಸ್ಯರಾಗಿ ನೋಡ್ಬೋದಾ ಕೆಸವೆ ಪಂಚಾಯತಿಯಲ್ಲಿ?
ಸರ್. ಅದು ಪಾರ್ಟಿ ತೀರ್ಮಾನ.
ರಶ್ಮಿ ರವೀಂದ್ರ ಅವರು ವೈಯಕ್ತಿಕವಾಗಿ ಮನಸ್ಸಲ್ಲಿ ಏನಿದೆ?
ಅಂದರೆ ಜನತ ಜನಗಳಿಗೆ ರಶ್ಮಿ ರವೀಂದ್ರ ಅವ್ರು ಕೆಲಸ ಮಾಡಿದ್ದಾರೆ, ನನ್ನ ಮೇಲೆ ಒಂದು ವಿಶ್ವಾಸ ಇದೆ, ನೀವು ನಿಲ್ಲಬೇಕು ಅನ್ನೋ ತುಂಬ ಜನ ಬೇಡಿಕೆ ಇಟ್ಟಿದ್ದಾರೆ ಈಗಾಗಲೇ.
ಅಲ್ಲ, ಜನರ ಬೇಡಿಕೆ ಇಟ್ಟಿದ್ದಾರೆ. ನಾನು ಕೇಳ್ತಿರುವಂಥದ್ದು ಜನರ ಬೇಡಿಕೆ ಬೇರೆ, ಪಕ್ಷದ ಬೇಡಿಕೆ ಬೇರೆ, ಅವು ಬೇರೆ.
ನನ್ನ ಬೇಡಿಕೆ
ರಶ್ಮಿ ರವೀಂದ್ರ ಅವರಿಗೆ ವೈಯಕ್ತಿಕವಾಗಿ ಏನಿದೆ?
ಅವಕಾಶ ಕೊಟ್ಟರೆ ನಿಲ್ಬೋದು.
ಅವಕಾಶ ಕೊಟ್ಟರೆ ಎಸ್ ಎರಡನೇ ಬಾರಿ ಸದಸ್ಯರಾಗಿ ನೋಡ್ಬೋದು ಹಾಗಾದ್ರೆ.
ಹಾಂ ಹ್ಞೂ
ಮೇಡಮ್, ಅದರ ಜೊತೆಯಲ್ಲಿ ಇತ್ತೀಚೆಗೆ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಡೆಲಿಗೇಷನ್ ಕೂಡ ನಡೆಯುತ್ತೆ. ನಿಮಗೆ ಕೆಸವೆ ಸೊಸೈಟಿಯಿಂದ ನೀವೀಗ ಡಿ ಸಿ ಸಿ ಬ್ಯಾಂಕ್ ಮತ ಚಲಾಯಿಸಲು ಅಥವಾ ಸ್ಪರ್ಧೆ ಮಾಡಲು ಅವಕಾಶ ಸಿಕ್ಕಿರುವಂಥದ್ದು, ಡೆಲಿಗೇಷನ್ನ ಪಡೆದಿರುವಂಥದ್ದು, ಆ ಡೆಲಿಗೇಷನ್ನ ವಿಚಾರ ಕುರಿತಾಗಿ ಏನು ಹೇಳ್ತೀರಾ?
ಪಾರ್ಟಿಯಿಂದ ಡೆಲಿಗೇಷನ್ ಹೋಗಬೇಕಂತ ನಮ್ಮ ರಶ್ಮಿ ರವೀಂದ್ರ ಆದ ನನ್ನನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದೇ ಥರ ನಿರ್ದೇಶಕರ ಸಭೆಯಲ್ಲಿ ತೀರ್ಮಾನ ಮಾಡಿಬಿಟ್ಟು ನನ್ನ ಡೆಲಿಗೇಷನ್ ಕಳಿಸಿದ್ದಾರೆ.
ಓಕೆ, ಈಗ ಡೆಲಿಗೇಷನ್ ಈಗ ಸಿಕ್ಕಿರುವಂಥದ್ದು ಒಬ್ಬರು ಕೆಲಸ ಸೊಸೈಟಿಯಿಂದ ನೀವು ಆಯ್ಕೆ ಆಗಿದ್ದೀರ, ಅದೆಷ್ಟು ಖುಷಿ ಆಗ್ತಾ ಇದೆ ನಿಮಗೆ?
ತುಂಬ ಖುಷಿಯಾಗಿದೆ.
ಓಕೆ.
ಡೈರೆಕ್ಟ್ರುಗಳು ಸಪೋರ್ಟ್ ಮಾಡ್ತಾರೆ, ಇಷ್ಟೊಂದು ಸಪೋರ್ಟ್ ಕೊಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ.
ಹ್ಞೂ
ಎಲ್ಲ ನಿರ್ದೇಶಕರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ.
ಹಾಸನ ಒಂದು ಆರೋಪ ಕೇಳಿ ಬಂತು, ಆ ಕಾಂಗ್ರೆಸ್ನ ನಿರ್ದೇಶಕರು ಬೆಂಬಲ ಕೊಟ್ಟರು, ಅವರಿಂದ ಇವರು ಆಯ್ಕೆ ಆದರು ಅನ್ನೋ ಒಂದು ಆರೋಪ ಕೂಡ ಕೇಳಿ ಬಂತು, ಅದ್ರ ಕುರಿತು ಏನು ಹೇಳ್ತೀರಾ?
ಅವು ಎಲೆಕ್ಷನ್ ಆಗೋದು ಕಾಂಗ್ರೆಸ್ಸು ಬಿ ಜೆ ಪಿ ಅನ್ನೋದು ಬಂದೇ ಬರುತ್ತೆ. ಆದರೆ ನಾವು ಸಹ ಒಂದು ಡೈರೆಕ್ಟ್ರುಗಳ ಅಂತ ಹೇಳಿ ಆದಾಗ ಅಲ್ಲಿ ಪಕ್ಷ ಏನು ಬರಲ್ಲ. ಇವಾಗ ನಾ ನನಗಲ್ಲ ಅಂದರೆ ಅವ್ರು ಬೇರೆಯವರಿಗಾದರೂ ಸಪೋರ್ಟ್ ಮಾಡೇ ಮಾಡ್ತಿದ್ರು. ಅದು ಅವರವ್ರ ಓನ್ ಡಿಸಿಷನ್ ಆಗತ್ತೆ. ಯಾರು ನೀ ಅವ್ರಿಗೆ ಯಾರು ನಿರೀಕ್ಷೆ, ಯಾರು ಹೋದರೆ ಒಳ್ಳೆಯದು ಅಂತ ಅವರು ಅವ್ರದ್ದು ಓನ್ ಓನ್ ಡಿಸಿಷನ್ ಆಗಿದ್ದರಿಂದ ಇದ್ರಲ್ಲಿ ಕಾಂಗ್ರೆಸ್ಸು ಬಿ ಜೆ ಪಿ ಅನ್ನೋದು ಬರೋದಿಲ್ಲ.
ಓಕೆ, ಅದರ ಜೊತೆಯಲ್ಲಿ ಈಗ ಗ್ರಾಮ ಪಂಚಾಯತಿ ಕುರಿತಾಗಿ ನೀವು ಏನು ನಿರೀಕ್ಷೆ ಇಟ್ಕೊಂಡಿದ್ದೀರಿ?
ಗ್ರಾಮ ಪಂಚಾಯಿತಿ ಪರ ನಿರೀಕ್ಷೆಗಳು ತುಂಬ ಇದ್ದಾವೆ.
ಹ್ಞೂ
ಆದರೆ ನಮಗೆ ಸರ್ಕಾರನೂ ಇಲ್ಲ, ಎಮ್ ಎಲ್ ಎನೂ ಇಲ್ಲದೆ ಆಗಿದ್ದರಿಂದ ನಮಗೆ ಸ್ವಲ್ಪ ತೊಡಕುಗಳಾದವು ಕೆಲಸ ಮಾಡೋದ್ರಲ್ಲಿ.
ಹ್ಞೂ ಓಕೆ
ಆದರೂ ನಾವು ನಮ್ಮ ಕ ಇದ್ದಿದ್ರಲ್ಲಿ ಕೆಲಸ ಮಾಡಿದ್ದೀವಿ, ಎಲ್ಲರ ಬೆಂಬಲದಿಂದ ತಗೊಂಡು.
ಓಕೆ ಓಕೆ ಈಗ ಮುಂದೆ ಮುಂದಿನ ಬಾರಿ ಆ ನೀವು ಚುನಾವಣಾ ಸ್ಪರ್ಧೆ ಮಾಡಿದ ವಿಚಾರ ಒಂದಾಗಿರ್ಬೋದು, ಇನ್ನೊಂದು ಕಡೆಯಲ್ಲಿ ಪಕ್ಷ ನಿಮಗೆ ಅಲ್ಲಿ ಇನ್ನು ಬೋರ್ಡ್ ಬರುವ ವಿಚಾರ, ಈ ಎರಡು ವಿಚಾರದ ಕುರಿತು ಅಂದರೆ ಬಿ ಜೆ ಪಿಗೆ ಮತ ಕೊಡುವ ವಿಚಾರದಲ್ಲಿ ಅಲ್ಲಿನ ಸಾರ್ವಜನಿಕರು ಮತದಾರರು ಯಾಕೆ ಮತ ಕೊಡಬೇಕು?
ಯಾಕೆ ಮತ ಕೊಡಬೇಕು ಅಂತ ಹೇಳಿದರೆ, ಅಚ್ಚುಕಟ್ಟಾಗಿ ಕೆಲಸವನ್ನ ನಾವು ಮಾಡಿದ್ದೀವಿ. ಅಂದರೆ ಪಕ್ಷ ನೋಡಲಿಲ್ಲ ನಾನಲ್ಲಿ.
ಹ್ಞೂ
ಅಧ್ಯಕ್ಷ ಆದಮೇಲೂ ಸಹ ನಾನು ಯಾವುದೇ ರೀತಿಲಿ ಪಕ್ಷವಾಗಿ ಅಥವಾ ಕಾಂಗ್ರೆಸ್ನವರು, ಇವ್ರು ಕಾಂಗ್ರೆಸ್ನವರು, ಇವ್ರು ಬಿ ಜೆ ಪಿಯವರು, ಇವ್ರಿಗೆ ಕೆಲಸ ಮಾಡಬಾರ್ದು, ಅಥವಾ ಅವ್ರೇನೋ ಒಂದು ಬಂದಾಗ ಅಲ್ಲಿ ಮಧ್ಯಪ್ರವೇಶ ಆಗೋದಾಗಲಿ, ಆ ಥರ ಪಾರ್ಟಿ ಭೇದ ಇಲ್ಲದೆ ಕೆಲಸ ಮಾಡಿದ್ದೀನಿ.
ಹ್ಞೂ
ಅದು ಜನಗಳಿಗೆ ತುಂಬ ಖುಷಿ ಇದೆ. ಆಮೇಲೆ ಎನ್ ಆರ್ ಇ ಜಿ ವಿಚಾರವಾಗಿ ನಾನು ತುಂಬ ಕೆಲಸಗಳನ್ನ ಮಾಡಿದ್ದೀನಿ.
ಓಕೆ,
ಜನಗಳ ನಿರೀಕ್ಷೆ ಇಟ್ಟಂಗೆ ಕೆಲಸ ಮಾಡಿದ್ದೀನಿ.
ಅಂದರೆ ಮತ್ತೊಮ್ಮೆ ರಶ್ಮಿ ರವೀಂದ್ರ ಅವರು ಚುನಾವಣೆಗೆ ಸ್ಪರ್ಧೆ ಮಾಡಿದ್ರೆ ಗೆಲ್ಲುವ ವಿಶ್ವಾಸ ಇದೆಯಾ?
Hundred percent sir, hundred percent support ಕೊಡ್ತಾರೆ
ಹ್ಞೂ ಓಕೆ, ಗ್ರಾಮ ಪಂಚಾಯತಿ ನಿಂತಿರೋ ತಾಲೂಕ್ ಪಂಚಾಯತಿಗ?
ಸರ್. ಅದು ಪಾರ್ಟಿ ಡಿಸಿಷನ್ ಅದು.
ಓಕೆ, ಅಂದರೆ ಪಾರ್ಟಿ ತೀರ್ಮಾನಕ್ಕೆ ಬದ್ಧರಾಗಿರ್ತೀರ?
ಹೌದೌದು, ನಾವು ಪಾರ್ಟಿ ಅಂತ ಬಂದಾಗ ನಾನು ಪಾರ್ಟಿಲಿ ಬದ್ಧವಾಗಿರ್ತೇನೆ.
ಓಕೆ.
ಅವ್ರು ಏನು ಹೇಳಿದರು ಅದು ತೀರ್ಮಾನ. ಯಾಕಂದರೆ ಈಗ ನಮಗೆ ದಿನೇಶ್ ಅಣ್ಣ ಹಾಗೂ ಜೀವರಾಜ್ ಅಣ್ಣವರು ಈಗ ನಮಗೆ ಕೆ ಇಲ್ಲಿ ಗ್ರಾಮ ಪಂಚಾಯಿತಿ ಲೆವೆಲ್ ಕಾರ್ಯಕರ್ತರು ತುಂಬ ಅಂದರೆ ಅದು ಏನು ತುಂಬ ಸಪೋರ್ಟ್ ಕೊಟ್ಟಿದ್ದಾರೆ.
ಹ್ಞೂ
ನಮಗೀಗ ಅಧ್ಯಕ್ಷರು ಅಥವಾ ಗ್ರಾಮ ಪಂಚಾಯಿತಿ ಮೆಂಬರಾಗಿ ಅವ್ರು ಸಪೋರ್ಟ್ ಕೊಟ್ಟಿಲ್ಲ, ನಮ್ಮ ಮನೆ ಮಗಳಾಗಿ ನಮ್ಮವಳು ಅನ್ನೋ ರೀತಿಯಲ್ಲಿ ನಮ್ಮ ಕಾರ್ಯಕರ್ತರು ನನಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಲೋಕಲ್ ಲೀಡರ್ಸು ಅಷ್ಟೇ, ತುಂಬ ಅಂದರೆ ತುಂಬ ಸಪೋರ್ಟ್ ಕೊಟ್ಟಿದ್ದಾರೆ. ಜನ ಸಹ ನಮಗೆ ಈ ಕೆಸವೆಲಾಗಿರ್ಬೋದು, ಕೆಲ್ಕುಳಿಲಾಗಿರ್ಬೋದು, ಜನ ಸಹ ನಂಗೆ ತುಂಬ ಸಪೋರ್ಟ್ ಕೊಟ್ಟಿದ್ದಾರೆ. ಯಾಕಂದರೆ ಕೆಲವು ಕಡೆ ಗ್ರಾಮ ಪಂಚಾಯತಿಲಿ ಹೋದರೆ ಜನಗಳು ಬೈಯೋದು, ಅಲ್ಲಲ್ಲಿ ಅಡ್ಡ ಹಾಕ್ಕೊಂಡು ಬೈಯೋದು ಹೀಗೆಲ್ಲ ಮಾಡ್ತಾರೆ. ನಾನು ಇಲ್ಲಿವರೆಗೂ ಯಾರೇ ಒಬ್ಬರು ಅಡ್ಡ ಹಾಕ್ಕೊಂಡು ನನಗೆ ಕೆಲಸ ಮಾಡಿಲ್ಲ, ಹಂಗೆ ಮಾಡಿಲ್ಲ, ಎಲ್ಲರೂ ಹೊಗಳಿದ್ದಾರೆ ಬಿಟ್ಟರೆ ನೀವು ನಿಮ್ಮ ಕೈಲಾದ ನೀವು ಲೇಡೀಸಾಗಿ ಫೀಲ್ಡ್ ವರ್ಕ್ ಮಾಡೋದು ನಮ್ಗೆ ತುಂಬ ಖುಷಿ ಇದೆ ಅಂತ ಹೇಳಿದ್ದಾರೆ ಬಿಟ್ಟರೆ ಎಲ್ಲೂ ನನ್ನ ವಿರೋಧಿಸಿಲ್ಲ.
ಹ್ಮ್.
ನಾನು ಕೇಳಿದ ಮಟ್ಟಿಗೆ ಯಾರೂ ನನ್ನ ವಿರೋಧಿಸಿಲ್ಲ. ಹಾಗೆ ನಮಗೆ ದಿನೇಶಣ್ಣ ಹಾಗೂ ಜೀವರಾಜಣ್ಣವರು ನಮಗೆ ಏನೇ ನಾವು ಹನ್ನೆರಡು ಗಂಟೆ ರಾತ್ರಿ ದಿನೇಶ್ ಅಣ್ಣಂಗೆ ಫೋನ್ ಮಾಡಿದ್ರು ನಮಗೆ ಏನು ಕಷ್ಟ ಆದ್ರೂ ನಮಗೆ ರೆಸ್ಪಾನ್ಸ್ ಮಾಡ್ತಾರೆ. ಅಂಥ ವ್ಯಕ್ತಿಗಳ ಜೊತೆ ನಮಗಿರೋದಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ.
ಅದರ ಕುರಿತಾಗಿ ಈ ಒಂದು ರಾಜಕೀಯ ಅಂತ ಬಂದಾಗ ನಿರೀಕ್ಷೆಗಳು ಕೂಡ ಇದೇ, ಹೇಗೆ ರಾಜಕೀಯವಾಗಿ ರಾಜಕಾರಣಿಗಳ ನಿರೀಕ್ಷೆಗಳು ಇದ್ದೇ ಇರತ್ತೆ. ಹಾಗೆ ರಶ್ಮಿ ಅವರಿಗೆ ರಾಜಕೀಯವಾಗಿ ಏನು ನಿರೀಕ್ಷೆ ಇಟ್ಕೊಂಡಿದ್ದೀರಾ?
ನಿರೀಕ್ಷೆ ಅಂತ ಏನಿಲ್ಲ ಸರ್.
ಅಂದ್ರೆ ರಾಜಕೀಯವಾಗಿ ಏನು ನಿರೀಕ್ಷೆ ಇಲ್ಲ.
ಇಲ್ಲ ಸರ್.
ಓಕೆ, ಅದಕ್ಕೆ ಜೊತೆಗೆ ಕೊನೆಯದಾಗಿ ನಿಮ್ಮ ಒಂದು ಚ ಡಿ ಸಿ ಸಿ ಬ್ಯಾಂಕ್ನ ಡೆಲಿಗೇಷನ್ ಪಡೆದ ವಿಚಾರ ಆಗಿರ್ಬೋದು, ಜೊತೆಗೆ ಸೊಸೈಟಿಯ ಡೈರೆಕ್ಟರ್ ಆದ ವಿಚಾರ, ಗ್ರಾಮ ಪಂಚಾಯತಿ ಅಧ್ಯಕ್ಷ ವಿಚಾರ, ಈ ಎಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಾ?
ಸರ್, ಏನಿಲ್ಲ, ಯಾರಿಗೆ ಯಾರೇ ಅಧಿಕಾರಕ್ಕೆ ಬಂದ್ರೂ ಸಹ ಪಂಚಾಯ್ತಿಲೇ ಆಗಿರಲಿ ಅಥವಾ ಸೊಸ ಸಹಕಾರಿ ಕ್ಷೇತ್ರದಲ್ಲೇ ಆಗಿರಲಿ ಪಕ್ಷಪಾತ ಇಲ್ದೇ ಕೆಲಸ ಮಾಡಬೇಕು ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಹ್ಮ್.
ಯಾಕಂದರೆ ಪಕ್ಷ ಅಂತ ತಗೊಂಡು ಅಲ್ಲಿ ಮಾಡೋಕ್ಕೋ ಏನೋ ಒಂದು ಮಾಡೋಕ್ಕೆ ಹೋದ್ರೆ ಅಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ತೊಂದರೆ ಆಗುತ್ತೆ, ಕುಂಠಿತ ಆಗುತ್ತೆ.
ಕುಂಠಿತ. ಎಸ್.
ಹಂಗಾಗಿ ಪಕ್ಷನ ಬಿಟ್ಟು ಕೆಲಸ ಮಾಡಬೇಕು. ಪಕ್ಷ ಅಂತ ಬಂದಾಗ ಪಕ್ಷ, ಕೆಲಸ ಅಂತ ಬಂದಾಗ ಎಲ್ಲ ಹೊಂದಾಣಿಕೆ ಮಾಡ್ಕೊಂಡು ಮಾಡಿದರೆ ಮಾತ್ರ ಅಲ್ಲಿ ಅಭಿವೃದ್ಧಿ ಆಗೋದು. ಇಲ್ಲ ಅಂದರೆ ನಡ್ಸೋಕ್ಕೆ ತುಂಬ ಕಷ್ಟನೇ ಆಗುತ್ತೆ ಸರ್.
ಓಕೆ ಓಕೆ ರಶ್ಮಿ ರವರೇ, ಇದುವರೆಗೂ ಈ ಒಂದು ಸಂದರ್ಶನ ಭಾಗವಹಿಸಿ ಗ್ರಾಮ ಪಂಚಾಯತಿಗೆ ಮೊದಲ ಬಾರಿ ಸದಸ್ಯರಾದ ವಿಚಾರ, ನಂತರ ಅಧ್ಯಕ್ಷರಾದ ವಿಚಾರ, ಅಧ್ಯಕ್ಷರಾಗಿ ನಿಮ್ಮ ಅವಧಿಯಲ್ಲಿ ಮಾಡಿರುವಂಥ ಕೆಲಸ ಕಾರ್ಯಗಳಾಗಿರ್ಬೋದು, ಮುಂದೆ ಏನು ಕೆಲಸಗಳನ್ನ ಮಾಡಬೇಕು ಅನ್ಕೊಂಡಿದ್ದಾರೆ, ಅದ್ರ ಜೊತೆಯಲ್ಲಿ ಸೊಸೈಟಿಯ ಡೈರೆಕ್ಟರ್ ಆದ ವಿಚಾರ, ಅಲ್ಲಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳಾಗಿರ್ಬೋದು, ಡೆಲಿಗೇಷನ್ ಪಡೆದ ವಿಚಾರ, ಹಾಗೆ ಮುಂದಿನ ಚುನಾವಣೆ ಸ್ಪರ್ಧೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಇದು ನನ್ನ ಅನುಭವ ಬೇರೆ. Thank you sir.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೆಸವೆ ಗ್ರಾಮ ಪಂಚಾಯಿತಿಯ ಹಾಲಿ ಅಧ್ಯಕ್ಷರು ಹಾಗೆ ಕೆಸವೆಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನಿರ್ದೇಶಕರು ಆಗಿರುವಂತಹ ಶ್ರೀಮತಿ ರಶ್ಮಿ ರವೀಂದ್ರ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.